ಹಾಯ್ ಹಲೋ, ಈಗೊಂದು ಹಿಂದೆ ವೀಡಿಯೋ ಮಾಡೋಕ್ಕಿದ್ದೆ, ಒಂದು ಸಹಾಯ ಬೇಕು, ಮನೆ ಕಟ್ತಾಯಿದ್ದೀನಿ ಅಂತ. ಸೊ ಅದಕ್ಕೆ ತುಂಬ ಜನ ಎಲ್ಪ್ ಮಾಡಿದರು, ಇಲ್ಲ ಅಂತ ಹೇಳ್ಬಾರ್ದು, ಪಾಪ ಎಷ್ಟೋ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ, ಕಮೆಂಟ್ಸ್ ಹಾಕಿದ್ದಾರೆ. ಕೆಲವೊಬ್ಬರು ಇಲ್ಲ ಅಕ್ಕ ನಾವು ನೀವು ಮನೆ ಕಟ್ಟೋದಿದ್ರೆ ಹೇಳಿ, ನಾವು ಹೆಲ್ಪ್ ಮಾಡ್ತೀವಿ, ಈ ಥರ ನಾನು ಕೆಲಸದಲ್ಲಿದ್ದೀನಿ, ಸೊ ಆದರೂ ನಾನು ಹೆಲ್ಪ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ವಿ, ಕಮೆಂಟ್ಸ್ ಹಾಕಿದರು. ಸೊ ತುಂಬ ಜನದ ಹೆಲ್ಪ್ ಸಿಕ್ತಿತ್ತು. ಬಟ್ ಮನೆ ಕಟ್ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರೆ ಇನ್ನೂ ಒಂದು ತುಂಬ ದೊಡ್ಡ ಮಟ್ಟದ ಹೆಲ್ಪ್ ಸಿಗ್ತಾಯಿತ್ತು. ಬಟ್ ಇಲ್ಲೊಂದು ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ಏನು ಅಂದರೆ, ಗೊತ್ತಿಲ್ಲದ ಜನ ನಿಜವಾಗ್ಲೂ ನಂಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ನನಗೆ ಗೊತ್ತಿರೋ ನನ್ನ ಅಣ್ಣ ತಮ್ಮದಿರು ನನಗೆ ಅಲ್ಲಿ ಮನೆ ಕಟ್ಟೋದಕ್ಕೆ ಬಿಡ್ತಾಯಿಲ್ಲ. ಸೊ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ, ಅವ್ರು ಹೇಳ್ತಿದ್ದಾರೆ, ತಮ್ಮ ಹೇಳ್ತಾ ಇರೋದು ಆ್ಯಕ್ಚುಲಿ ಅಣ್ಣ ನನ್ನ ಲೈಫಲ್ಲಿ ಇವಾಗ ಬರ್ತಾನೆ ಇಲ್ಲ ಬಿಡಿ, ಅವ್ರದ್ದು ಅವ್ರದ್ದಾಯಿತು ಅವ್ನ ಲೈಫ್ ಆಯಿತು ಅಂತ ಬಿಟ್ಬಿಟ್ಟಿದ್ದಾನೆ. ಸೊ ತಮ್ಮ ಹೇಳ್ತಿದ್ದಾನೆ, ಒಂದೇ ಪಾಯದಲ್ಲಿ ಮೂರು ಒಲೆ ಉರಿಯೋಂಗಿಲ್ಲ ಅಂತ. ಸುಮ್ಮನೆ ಏನೋ ಹೇಳ್ತಿದ್ದಾನೋ ಅದು ಅರ್ಥ ಆಗಲಿಲ್ಲ ನನಗೆ. ಓಕೆ, ಬಟ್ ಏನು ಅಂದರೆ ಅದನ್ನು ಮೀರಿ ನಾನು ಕೇಳಿದೆ, ನಾನು ಇಲ್ಲ ನಾನು ಮನೆ ಕಟ್ಕೋತೀನಿ, ನಾನು ಬೆಂಗಳೂರಲ್ಲಿ ಬಾಡಿಗೆ ಕಟ್ಟೋದಕ್ಕಾಗಲ್ಲ, ನನ್ನ ಲೈಫ್ ಯಾರು ನೋಡಲ್ಲ ಅಂದಮೇಲೆ ನಾನು ಯಾಕೆ ಅಲ್ಲಿ ಬಂದು ಮನೆ ಕಟ್ಕೋಬಾರ್ದು ಅಂತ ಹೇಳಿದ್ರೆ, ನನ್ನ ಸಂಸಾರಕ್ಕೆ ಪ್ರಾಬ್ಲಮ್ ಆಗುತ್ತೆ ನೀನು ಬರೋದ್ರಿಂದ, ನೀನು ಬರಬೇಡ, ಇಷ್ಟೇ ಹೇಳಿದ್ದವನು. ಸೊ ಬೇರೆಯವ್ರ ಸಂಸಾರಕ್ಕೆ ಪ್ರಾಬ್ಲಮ್ ಮಾಡ್ಕೊಂಡು ನಾನು ಯಾಕೆ ಬದುಕಬೇಕು, ಇಲ್ಲಿವರೆಗೂ ಇಂಡಿಪೆಂಡೆಂಟಾಗಿ ಯಾರಿಗೂ ಭಾರ ಆಗಬಾರ್ದು ಅಂತ ಆರು ತಿಂಗಳು ಆಶ್ರಮದಲ್ಲಿದ್ದೆ, ಇನ್ನೊಂದು ಎರಡು ಮೂರು ತಿಂಗಳು ಹಾಸ್ಪಿಟಲಲ್ಲಿದ್ದೆ. ಸೊ ಇಷ್ಟು ಕಷ್ಟ ಒಬ್ಬಳೇ ನಿಭಾಯಿಸ್ಕೊಂಡು ಬಂದಿದ್ದೀನಿ. ಇವತ್ತು ಒಬ್ರಿಗೆ, ಅದರಲ್ಲೂ ನನ್ನ ಜೊತೇಲಿ ಹುಟ್ಟಿರೋರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ನಾನು ಯಾಕೆ ಹೋಗಲ್ಲ ಮನೆ ಕಟ್ಟಬೇಕು? ಸೊ ಅದಕ್ಕೆ ಏನು ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಎಲ್ಪ್ ಕೇಳ್ಬಿಟ್ಟಿದ್ದೀನಿ. ತುಂಬ ಜನ ಎಲ್ಪ್ ಮಾಡಿದ್ದಾರೆ. ಇವತ್ತು ನಾನು ಹೋಗಲ್ಲಿ ಮನೆ ಕಟ್ಟಿಲ್ಲ ಅಂದರೆ ಏನಾಗ್ಬೋದು ಅಂತ ನನಗೆ ಮಾತ್ರ ಗೊತ್ತು. ಸೊ ಹಿಂಗೂ ಎಲ್ಲ ಮಾಡಿ ಇಲ್ಲ ಹೋರಾಟ ಮಾಡಿ ಮನೆ ಕಟ್ತೀನಿ ಅಂದ್ರೂ ಅಲ್ಲಿ ಇವಾಗೆ ಕಟ್ಟೋಕ್ಕೆ ಮುಂಚೆನೇ ನೆಮ್ಮದಿ ಇಲ್ಲ. ಇನ್ನಲ್ಲಿ ಹೋಗಿ ಕಾಲೇ ಇಟ್ಟಿಲ್ಲ ನಾನು, ಇವಾಗಲೇ ನೆಮ್ಮದಿ ಇಲ್ಲ ಅಂದರೆ. ಸೊ ನಾನು ಹೋಗಿ ಅಲ್ಲಿ ಮನೆ ಹೋರಾಟ ಮಾಡಿ ಕಟ್ಟಿದ್ರು ನೆಮ್ಮದಿ ಸಿಗುತ್ತೆ ಅಂತ ಏನು ಗ್ಯಾರಂಟಿ? ಸೊ ಇವತ್ತು ಕಟ್ಬೋದು, ಎಷ್ಟೋ ಜನ ಹೆಲ್ಪ್ ಮಾಡಿದ್ದಾರೆ, ಇಲ್ಲ ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ಮೇಲೂ ಹೆಲ್ಪ್ ಮಾಡ್ತಾರೆ, ಮನೆ ಕಟ್ಬೋದು. ಬಟ್ ಮನೆ ಕಟ್ಬೋದು, ಬಟ್ ನೆಮ್ಮದಿ ಇರುತ್ತಲ್ಲ ಹೋದರೆ. ಅದಕ್ಕೆ ಏನಾದರೂ ಕಷ್ಟ ಆಗಲಿ ಅಲ್ಲಿಗೆ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಜನ ಹೆಲ್ಪ್ ಮಾಡಿದ್ದೀರಾ. ಈ ಎರಡು ಸಾವಿರದಲ್ಲಿ ಇದು ಲಕ್ಷ್ಮೀ ನಾಗರು, ಇವಾಗ ಗಮ್ ಹಾಕಿದ್ದೀನಿ. ಆ್ಯಕ್ಚುಲಿ ಇದು ಸ್ಟೋನ್ ಅಂಟಿಸಿರೋದು. ಇದು ಗಣೇಶ ನಾಗರು. ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಕೆಲವೊಂದಕ್ಕೆ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಇದು ಮಧ್ಯೆ ಒಂದು ಸೆಂಟ್ರಲ್ಲಿ ಹಂಗೆ ಬೀಡ್ ಬಿಟ್ಟಿದ್ದೆ, ಸೊ ಅದಕ್ಕೆ ಇದಕ್ಕೆ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಇದೆಲ್ಲ ಮಣ್ಣಿಂದೇನೆ, ಪೆಂಡೆಂಟ್ ಮಾತ್ರ ಮಣ್ಣಿಂದಿದು. ಇವಾಗ ಗಮ್ ಹಾಕಿ ಅಂಟಿಸಿದ್ದೀನಿ ಸ್ಟೋನ್ಗಳನ್ನ. ಎಲ್ಪ್ ಮಾಡಿದ್ದೀರಲ್ಲ, ಸೊ ಆ ಅಮೌಂಟನ್ನು ವಾಪಸ್ ಹಾಕ್ಬಿಡ್ಬೇಕು ಅಂತ ಮನಸ್ಸಾಗ್ತಿದೆ. ಯಾಕಂದರೆ ಇವಾಗ ಎಲ್ಪ್ ಕೇಳಿದ್ದೀನಿ, ಎಲ್ಪ್ ಕೊಟ್ಬಿಟ್ಟಿದ್ದೀರ, ಬಟ್ ನಾನು ಅದನ್ನು ರಿ ರಿಟರ್ನ್ ಮಾಡಬೇಕಲ್ವಾ? ಇವಾಗ ನಾನೇನು ಯೂಸ್ ಮಾಡ್ತಿಲ್ಲ ಅದನ್ನು. ಸೊ ಎಲ್ಲಾದರೂ ಲೀಸ್ಗೆ ಏನಾದರೂ ಮನೆ ಮಾಡ್ಕೊಬೇಕು, ಏನು ಮಾಡಬೇಕು ಅಂತ ಮುಂದೆ ದಾರಿ ಇದೆ ಅಂತ ತೋರಿಸ್ತಾ ಇಲ್ಲ ದೇವರು. ನೋಡ್ಬೇಕೇನಾಗುತ್ತೆ ಅಂತ. ಈ ಮನೆ ಖಾಲಿ ಮಾಡಿದರೆ ಮತ್ತು ನೆಕ್ಸ್ಟ್ ಎಲ್ಲಿಗೆ ಅನ್ನೋದೊಂದು ಪ್ರಶ್ನೆ ಉಟ್ಕೊಂಡಿದೆ.
ಅಷ್ಟೇ. ಏನು ಮಾಡಬೇಕು ಮುಂದೆ ಲೈಫ್ ಅನ್ನೋದು ನಿಜ ಗೊತ್ತಾಗ್ತಾಯಿಲ್ಲ. ಸೊ ನನ್ನ ಮಾತು ನಂಬಿಕೆ ಇಲ್ಲ ಅಂದರೆ ನಾನು ಆಡಿಯೋ ರೆಕಾರ್ಡ್ ಮಾಡಿದ್ದೀನಿ, ಕಾಲ್ ರೆಕಾರ್ಡಿಂಗು. ಸೊ ಮುಂದೆ ಅದು ಆಡಿಯೋ ರೆಕಾರ್ಡ್ ಬರುತ್ತೆ. ಸ್ವಲ್ಪ ಪೇಷನ್ಸ್ ಇರೋರು ಕೇಳಿಸ್ಕೊಳ್ಳಿ. ನಿಜವಾಗ್ಲೂ ನಿಜ ಯಾರೋ ಹೆಲ್ಪ್ ಮಾಡ್ತಾರೆ, ನಮ್ಮವ್ರು ನಮಗೆ ಆಗಲ್ಲ. ನಾನಿವತ್ತು ಈ ಪರಿಸ್ಥಿತಿಲಿ ಇದ್ದೀನಿ, ಬಟ್ ಯಾರಿಗೂ ಹೊರೆ ಆಗಬಾರ್ದು ಅಂತ ಬದುಕ್ತಾ ಇದ್ದೀನಿ. ಬಟ್ ನನ್ನ ಕಷ್ಟ ಕೇಳೋರು ಯಾರೂ ಇಲ್ಲ. ನಾನು ಯಾರಿಗೂ ಪ್ರಾಬ್ಲಮ್ ಮಾಡಬಾರ್ದು ಅನ್ಕೋತೀನಿ. ಬಟ್ ನಾನು ಎಲ್ಲೋ ಬೇರೆ ಕಡೆ ಮನೆ ಕಟ್ಕೋತಿರೋದು, ಅವನ ಮನೆಗೆ ಹೋಗ್ತಿಲ್ಲ ನಾನು. ಬಟ್ ಬೇಡ ಅಂದರು. ನಮ್ಮವ್ರು ನಮ್ಗೆ ಯಾವತ್ತೂ ಆಗಲ್ಲ, ಬೇರೆ ಜನಗಳ ಮಾತು. ಈ ಸ್ಪೈನ್ ಇಂಜುರಿ ಆಗಿರೋರು ತುಂಬ ದಿನ ಬದುಕಲ್ಲ, ಆದರೆ ಅವ್ರಿಗೆ ಗೊತ್ತು ನಾನು ತುಂಬ ದಿನ ಬದುಕಲ್ಲ ಅಂತ. ಆದರೂ ನೆಮ್ಮದಿ ಇಲ್ದಂಗೆ ಮಾಡ್ತಾರೆ. ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿ ಮನೆ ಕಟ್ಕೊಂಡು ಬದುಕಬೇಕು ಅಂತ ತುಂಬ ಆಸೆ ಪಡ್ತಿದ್ದೀನಿ. ನೋಡಿದ್ರೆ ಅರ್ಧ ದೇಹ ಸ್ವಾಧೀನ ಇಲ್ಲ, ಅಟ್ಲೀಸ್ಟ್ ನೆಮ್ಮದಿನೂ ಇಲ್ಲ. ಒಂದು ರೂಪಾಯಿ ಯಾರ ಕಡೆಯಿಂದ ಯಾವ ನನ್ನ ಮಕ್ಕಳು ಕೊಡಲ್ಲ. ಆದರೂ ಬದುಕ್ತಾ ಇದ್ದೀನಿ. ಕಷ್ಟನೋ ಸುಖನೋ ದುಡ್ಕೊಂಡು ಅವ್ರವ್ರ ಹತ್ರ ಬೇಡ್ಕೊಂಡು ಬದುಕ್ತಾ ಇದ್ದೀನಿ. ಈ ಬದುಕಕ್ಕೂ ಬಿಡ್ತಾ ಇಲ್ಲ, ನೆಮ್ಮದಿನೂ ಕೊಡ್ತಾ ಇಲ್ಲ. ಮೂರು ಮೂರು ದಿನಕ್ಕೂ ಈ ಟಾರ್ಚರ್ ಕೊಟ್ಟು ಕೊಟ್ಟು ಈಗ ಆಲ್ರೆಡಿ ತಲೆನೋವು, ಹೆಲ್ತ್ ಇಶ್ಯೂ ಆದರೆ ಯಾರ ನನ್ನ ಮಕ್ಕಳು ನೋಡ್ತಾರೆ ನನ್ನ? ಯಾರು ನೋಡಲ್ಲ ನನ್ನನ್ನು. ಆದರೂ ಬದುಕಕ್ಕೆ ಬಿಡ್ತಾರೆ ಅವ್ರು ಯಾರೂ. ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ನಾನು. ಸೋಷಿಯಲ್ ಮೀಡ್ಯಾದಲ್ಲಿ ನಾನು ವೀಡಿಯೋಸ್ ಮಾಡ್ಕೊಂಡು ಹಾಕೊಂಡು ಯಾರೋ ಒಬ್ರು ಹೆಲ್ಪ್ ಮಾಡ್ತಾರೆ, ಅದ್ರ ಬದಲು ನಾನು ದುಡಿತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ. ಬೆಳಗ್ಗೆ ಸಾಯಂಕಾಲದವರೆಗೂ ಕೂತ್ಕೊಂಡು ಈ ಥರ ಆಗಿರೋಳು ಜಾಸ್ತಿ ದಿನ ಬದುಕೋಕ್ಕಾಗಲ್ಲ ಅಂತ ಗೊತ್ತಿದ್ರು ಇಷ್ಟು ಕಷ್ಟಪಡ್ತಾ ಇದ್ದೀನಿ. ಆದರೆ ಯಾರು ಅರ್ಥ ಮಾಡ್ಕೊತಿಲ್ಲ. ಇರೋ ನೆಮ್ಮದಿನ ಹಾಳು ಮಾಡ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು. ಫ್ಯಾಮಿಲಿಯವರೇನೆ, ಬೇರೆಯವ್ರು ಯಾರೂ ಇಲ್ಲ. ನೆಮ್ಮದಿ ಕೊಡ್ತಾ ಇಲ್ಲ ನನಗೆ.
ನೀನು ಚೆನ್ನಾಗಿದ್ಯಾ, ಅದೇ ಬರೋದು ಮನಸ್ಸಲ್ಲಿ
ಕೇಳಿಸ್ಕೊ ಫಸ್ಟು ಕೇಳಿಸ್ಕೊ
ನನ್ನ ಗಂಡ ಒಂದು ರೂಪಾಯಿ
ಯಾವತ್ತೂ.
ಫಸ್ಟ್ ಕೇಳಿಸ್ಕೊ.
ಹೆಲ್ಪ್ ಮಾಡಲ್ಲ, ನನ್ನ ಮಗು ನೋಡೋಕ್ಕೂ ಬಿಡಲ್ಲ.
ಎ ಪಿ ಡಿಲಿ ಇದ್ದಾಗ ಏನಂದೆ ನೀನು? ನಿನ್ನ ಜೀವನ ಸರಿ
ತುಂಬ ಟಾರ್ಚರ್ ಮೇಲೆ ಟಾರ್ಚರ್
ಏನಂದೆ?
ಮಾಡಿಬಿಡ್ತೀನಿ, ನಿಂಗೆ ಡಿವೋರ್ಸ್ ಕೊಟ್ಬಿಡ್ತೀನಿ ಅಂತ ಹೇಳ್ದೋ ನೀನು.
ಕೊಡ್ತಾನೆ, ಮೆಂಟಲಿ ಟಾರ್ಚರ್ ಕೊಡ್ತಾನೆ.
ಅವತ್ತು ತಡ್ಕೊ, ನನ್ನ ಮದುವೆ
ಹ್ಞೂ
ಆಸ್ತಿಗೋಸ್ಕರ ನನ್ನ ಮಗುನ ನಾನು ಸಾಯಿಸ್ತೀನಿ ಅಂತ ಅದನ್ನೆಲ್ಲ ಹೇಳಿದ್ದೆ ನನಗೆ.
ಆಗೋವರೆಗೂ ತಡ್ಕೊ ಅಂತ ಹೇಳಿ ನಿನ್ನ ಮದುವೆ ಆಗಿ ಎಷ್ಟು ದಿನ ಆಯಿತು?
ಹ್ಞೂ
ಅಂದರೆ ನನ್ನ ಮಗುನ ಮೊನ್ನೆ ದಿನ ನಾನು
ಏನು ಮಾಡ್ತಾ ಇದೀಯ ನೀನು?
ಅವತ್ತು ನಾನು ನಿನ್ನ ಕೇಳಿದೆ, ಬನ್ನಿ ಗೋಪಾಲ್ ಮನೆ ಮಾಡ್ಕೊಡ್ತೀನಿ
ಕರ್ಕೊಬಂದಿದ್ದೆ. ಅವನು
ಏ ನೀನು ಅದೆಲ್ಲ
ಅಂದೆ. ಅವತ್ತು
ಹೇಳ್ತಾನೆ,
ಹೇಳ್ಬೇಡ ನೀನು.
ನೀನೇನಂದೆ? ನಾನು
ಇವತ್ತು ಹೇಳ್ದೆ ಏನಂತ?
ಅವನ್ನ
ನಿನ್ನ
ಕಾಲಿಕಲ್ಲ ಅಂದೆ. ನಾನು
ಹೇಳ್ತಾನೆ, ಹೋಗ್ಬಿಡ್ತೀಯಾ,
ಗಂಡನಿಂದೆ ಹೋಗು ಅಂತ.
ಕಾಲಿಕಲ್ಲ ಅಂದೆ ತಾನೆ.
ಲೇ,
ಇವತ್ತು ನೀನು ಕಾಲಿಗೆ ಬೇಡ,
ನೀನು ಬದುಕಿ ಸತ್ತೋಗ್ತೀಯಾ ಅಂತ. ಅವನು
ನಾನು ನಂದು
ನಿಂಗೆ ಎಲ್ಲಿ ಬೇಕೋ ಅಲ್ಲಿ ನಿಂಗೆ ಏನು ಬೇಕು ನಾನು ಮಾಡಿಸ್ಕೊ
ಸತ್ತೋಗ್ತೀನಿ,
ನಂದೈತೆ ನಂದು. ನಾನು ಕಾಲಿಗೆ ಬಿಡದೆ ಇರೋಕ್ಕೆ ನೀನೇ ಅವನ ಕೇಳಿದ್ಯಾ?
ಮಾಡಿಸ್ಕೊಡ್ತೀನಿ ನಾನು. ನಿನ್ಗೆ ಮನೆ ಬೇಕೇನೆ?
ನನಗೂ
ಅವನು
ನಿಂಗೆ ಮನೆಗೆ ಬೇಕೇನೆ?
ನಮ್ಮ ಅಪ್ಪನ ಪಾಲೈತೆ,
ಸಾಯಿಸ್ಬಿಡ್ತೀನಿ, ಅವ್ನು ಏನೇನು
ಏ ಯಾವ ಬೋಳಿ
ನಮ್ಮ ಅಪ್ಪನ ಪಾಲೈತೆ.
ಮಾಡ್ತಾನೆ ಎಲ್ಲ ಕಳಿಸಿದ್ದೆ ನಾನು.
ಮಗ ಮಾಡಬೇಕು ಅವ್ನಿಗೆ ಹೇಳ್ಬಿಟ್ಟು ಮಾಡಿಸ್ಕೊಡ್ತೀನಿ ನಾನು. ನೀನು ಮನೆ ಬೇಕಾ? ನಿಂಗೆ ಮನೆ ಮಾಡಿಸ್ಕೊಡ್ತೀನಿ, ನೀನು ಅಲ್ಲಿರಬೇಕು, ಆಗತ್ತಾ ನಿನ್ನ ಕೈಲಿ?
ನೀನು ಏನು ಬೇಕಾಗಿಲ್ಲ, ನೀನು ಹೇಳೋದು ನಂಗೆ ಬೇಕಾಗಿಲ್ಲ. ನೀನು ಹಿಂಗೆ ಹೇಳ್ಕೊಂಡು ನನ್ನ ಲೈಫ್ ಹಾಳು ಮಾಡ್ಕೊ ಬಂದಿದ್ಯಾ.
ಅಕ್ಕ ಅಲ್ಲಕ್ಕ,
ನೀನು ನನ್ನ ತಮ್ಮ ಅನ್ನಲ್ಲ ಯಾವನೂ, ನಿನ್ನ ತಮ್ಮ ಅನ್ನಲ್ಲ ಯಾವನೂ.
ಈಗ
ಅಪ್ಪಿ ಪದ್ಮ ಕೇಳಿಸ್ಕೊ ಪದ್ಮ, ನನ್ನ ಲೈಫ್ ಹಾಳಾಗ್ತಾ ಇರೋದು.
ನೀವಿಬ್ಬರು ಜಗಳ ಆಡ್ತಿದ್ದೀರಾ. ಹ್ಞೂ ಹ್ಞೂ
ಈ ನನ್ನ ಮಕ್ಕಳೆಲ್ಲ ನನ್ನ ಹತ್ರ ಕಿತ್ಕೊಂಡು ಚೆನ್ನಾಗೇ ಅವ್ರೆ, ಗೊತ್ತಾಯ್ತಾ?
ಹ್ಞೂ ಅಲ್ಲಕ್ಕ, ಈಗ ಸರಿ ಒಪ್ಕೋತೀನಿ, ಇವನು ಚೆನ್ನಾಗಿದ್ದಾನೆ, ಅವರು ಚೆನ್ನಾಗಿದ್ದಾರೆ ಒಪ್ಕೊತೀನಿ.
ನನ್ನ ಲೈಫ್ ಬೀದಿಗೆ ಬಂದಿರೋದು.
ಬಟ್ ನೀವು ಚೆನ್ನಾಗಿ ಆಗಬೇಕು ಅನ್ನೋದು ಮೇಯ್ನ್ ಇಂಟೆನ್ಷನ್ನು.
ನಾನು ಚೆನ್ನಾಗಿದ್ದೀರ, ಹಾಳಾಗಿ ಹೋಗಿದ್ದೀನಿ ನಾನು.
ಈಗ ನಿಮ್ಮ ಯಜಮಾನ್ರ ಕಡೆಯಿಂದ ನಿಮಗೇನು ಬೇಡವಾ?
ನಾನು ಹಾಳಾಗಿ ಹೋಗಿದ್ದೀನಿ, ನಾನು ಹಾಳಾಗಿ ಹೋಗಿದ್ದೀನಿ. ನಾನು ಚೆನ್ನಾಗಿರೋದು ನಂಗೆ ಬೇಕಾಗಿಲ್ಲ.
ಅಲ್ಲ, ನಿಮ್ಮ ಯಜಮಾನ್ರ ಕಡೆಯಿಂದ ನೀವು.
ನಾನು.
ನೋಡು
ಜೀವನ ನಡೆಸ್ಬೇಕು
ತಗೋ.
ಪದ್ಮ, ಇವಳು ಇಲ್ಲಿ ಬಂದು ಇದ್ದಿದ ತಕ್ಷಣ ಯಾ ಇವಳೇನು ನೆಟ್ಕಾಕ್ಬಿಡಲ್ಲ.
ಅಷ್ಟೇ.
ಇರೋ ಇರೋ ಇಲ್ಲಿ ಏನು ಬೂದಿ ಮುಚ್ಚಿದ ಕೆಂಡ ಥರ ಅದೇ ಅದೇ ದಗ ದಗ ಅಂತ ಹತ್ಕೊಂಡು ಉರಿತದೆ.
ಹ್ಞೂ
ಯಾವ ಇವಳು ಚೆನ್ನಾಗಿರಲ್ಲ, ನಮಗೂ ಚೆನ್ನಾಗಿರಕ್ ಬಿಡಲ್ಲ.
ಲೇ, ನಿಮ್ಮ ಮನೆ ಬಾಗಿಲಿಗೆ ಏನಕ್ಕೆ ಬರ್ತೀನಿ ನಾನು?
ಇದೆಲ್ಲ ಆಗುತ್ತೆ. ಒಂದು ಮಾತು ಬಂದೇ ಬರುತ್ತೆ, ಅರ್ಥ ಆಗ್ತಿದ್ಯಾ? ಬರ್ದೇ ಅಂತ ಯಾವುದೇ ಕಾರಣಕ್ಕೂ ಇರಲ್ಲ, ಆಯ್ತಾ?
ಲೇ, ಒಂದಲ್ಲ ಈಗ ಬರ್ಲಿ, ಮೂರು ಬರ್ಲಿ ಬಿಡ.
ಇವಾಗ ಅವ್ರು ಕಟ್ನಿಟ್ಟಾಗಿ ಹೇಳವ್ರೆ, ನಿಮ್ಮ ಅಕ್ಕ ಬಂದು ಅವರು ಕಟ್ನಿಟ್ಟಾಗಿ ಹೇಳೋರು, ನಿಮ್ಮ ಅಕ್ಕ ಬಂದು ಅಲ್ಲಿ ಇರೋದಾದ್ರೆ ನೀನು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ನನ್ನ ನನ್ನ ಮಗಳು ನನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋರು ಅವರು.
ಹ್ಞೂ
ಇದಕ್ಕೆ ನಾನು ಒಪ್ಕೊಳಕ್ಕಾಗುತ್ತಾ?
ಓ, ಏನು ನಾಟಕ ಆಡ್ತೀಯಲೇ, ನಾಟಕ ಕಮ್ಮಿ ಆಡು ಒಂದು ಸ್ವಲ್ಪ. ಮಗಳನ್ನ ಯಾಕೆ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ? ನಾನೇ ನಿಮ್ಮ ಮನೆಗೆ ಬಂದಿರ್ತಾ ಇದ್ದೀನಾ?
ಏ ಒಂದು ಏ ನಿಮಿಷ, ಒಂದು ನಿಮಿಷ, ಪೂಜಾರಮ್ಮಂಗೆ ಮಾತಾಡ್ತೀನಿ, ಪೂಜಾರಮ್ಮಂಗೆ ಮಾಡ್ತೀನಿ, ಮಾತಾಡ್ತೀಯಾ?
ಬಿಡು ಬಿಡು, ನಾನು ಕಟ್ ಮಾಡ್ತೀನಿ. ನೀನು ಬೇಡ, ನಾನು ಮಾತಾಡಲ್ಲ, ನಾನು ಮಾತಾಡಲ್ಲ.
ಈಗ ಹೇಳ್ತಾ ಇದ್ದೀನಿ ಕೇಳು, ನಿನ್ಗೆ ಇಲ್ಲಿ ಬರಕ್ಕೆ ನಾನು ಬಿಡಲ್ಲ.
ಕಟ್ ಮಾಡ್ತಾ ಇದ್ದೀನಿ, ನಾನು ಮಾತಾಡಲ್ಲ.
ನಾ ನೀನು ಇಲ್ಲಿ ಬರಕ್ಕೆ ನಾನು ಬಿಡಲ್ಲ, ನೀನು ಇಲ್ಲಿ ಬರಕ್ಕೆ ನಾನು
ಅಕ್ಕ
ನೀನು ಬಿಡಲ್ಲ ಅಂತ ಹೇಳಿದಿಲ್ಲ, ನಾನು ನೋಡ್ಕೊ, ನಾನು ಎಲ್ಲಿ ಏನು ತರಬೇಕು ನಿನ್ನ, ನನ್ನ ಗಂಡನ ಇಬ್ಬರನ್ನ ತರ್ತೀನಿ ನೋಡು,
ಬಿಡಲ್ಲ ಬಿಡಲ್ಲ, ಓಕೆನಾ? ಹೌದು, ಹಾಂ, ಕೇಳ, ಅದು ಮಾಡು ಮಾಡು ಮಾಡು, ಒಳ್ಳೇದು ಒಳ್ಳೇದು ಒಳ್ಳೇದು.
ಏ ಆಂಟಿ, ಒಂದು ನಿಮಿಷ.
ತರ್ತೀನಿ ನೋಡು.
ನಾನು ಹಾಕಿರೋ ನಾನು ಮಾಡಿರೋದ್ರಲ್ಲಿ ನಾನು ನಿಂಗೆ ಬಿಡಲ್ಲ, ನಾನು
ಅಕ್ಕ, ಒಂದು ನಿಮಿಷ ಕೇಳಿ.
ಬಿಡಲ್ಲ ತಾನೇ?
ನಿಂಗೆ ಬಿಡಲ್ಲ, ಬಿಡಲ್ಲ ನಾನು ನಿಂಗೆ.
ನನ್ನ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಬೇಡ್ಕೊಂಡು ಬಂದು ಮನೆ ಕಟ್ತಾ ಇದ್ದೀನಿ, ನೀನು ಬಿಡಲ್ಲ ಅಂತ ಹೇಳಿದ್ದೆ ತಾನೇ? ನೀನು ತಮ್ಮ ಅಲ್ಲ ನೀನು, ಬರ್ದಿಟ್ಕೊ.
ಅಕ್ಕ, ಅಕ್ಕ, ಒಂದೇ ಒಂದು ನಿಮಿಷ, ಒಂದು ನಿಮಿಷ ಕೇಳಿಸ್ಕೊ ಅಕ್ಕ.
ನೀನು ಹೆಂಗೆ ತರ್ತೀನಿ ನೋಡು. ಬೇಡ, ನೀವು ಯಾರು ಮಾತಾಡಬೇಡ್ರಿ ನನಗೆ. ತರ್ತೀನಿ ನೋಡ್ರಿ ನಿಮ್ಮನ್ನ.
ನಿನಗೆ.
ಅವ್ನು ಏನಾರು ಮಾಡ್ಕೊಳ್ಳಿ ಬಿಡು, ನಾನು ಬದುಕ್ತಾ ಇದ್ದೀನಿ ತಾನೇ. ಏನು ಇವಾಗ ಅವನಿಂದ ನನಗೆ?
ಸರಿಯಮ್ಮ, ನೀನು ನೀನು ಮಾತಾಡ್ತಾ ಇರೋದೇನು?
ಏನು ಮಾತಾಡ್ತಾ ಇದ್ದೀನಿ ನಾನು?
ಅವತ್ತು ಅವನು ಅವ್ನು ಹೇಳಿದ್ನಲ್ಲಮ್ಮ, ಎಲ್ಲಾದರೂ ನಾನು ಮನೆ ಮಾಡಿಕೊಡ್ತೀನಿ.
ಹ್ಞೂ, ನಾನು ಎಲ್ಲರೂ ಮನೆ ಮಾಡ್ಕೊಡೋಕ್ಕೆ ಅವನು ಯೋಗ್ಯತೆ ಮೀರಿದವನು. ಅವನು ಯಾವಳ ಯಾವಳ ಮಡಿಕೊಂಡಿರೋನ ಹತ್ರ ನಾನು ಯಾಕೆ ಹೋಗಲಿ?
ಹಾಂ
ಹಾಂ, ಯಾವಳ ಯಾವಳ ಜೊತೆನೋ ಜೀವನ ಮಾಡುವಾಗ ನಾನು ಯಾಕೆ ಹೋಗ್ಬೇಕು ಅವನ ಹತ್ರ ಅಂತ ಕೇಳ್ತಾ ಇದ್ದೀನಿ ನಾನು.
ಸರಿ, ಮನೆ ಮಾಡ್ಕೊಡ್ತಾನಂತಲ್ಲ, ಮನೇಲಿ ಇರೋಕ್ಕಾಗಲ್ಲ.
ಅವ್ನು ಮನೆ ಮಾಡ್ಕೊಡೋದು ದರಿದ್ರದ ಲೈಫು ನನಗೆ ಬೇಡ. ಆ ಮನೆ ಮಾಡಿಕೊಟ್ರೆ ಆ ದರಿದ್ರ ಲೈಫ್ಗೆ ಅವ್ನು ನನ್ನ ಮಗ ಬರ್ತಾನೆ.
ಹಾಂ
ನನ್ನ ಮಗ ನೋಡಿದ್ರೆ ಸಾಯ್ಸಂಗೆ ಆಯ್ತದೆ ನನಗೆ. ಅವ್ನು ಅವ್ನು ನೋಡಿದ್ರೆ ಸಾಯಂಗೆ ಆಯ್ತದೆ ನನಗೆ.
ಹಾಂ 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 ಮತ್ತೆ ಪರಿಹಾರ ಎಷ್ಟು ಅಂತ ಮಾತಾಡ್ಬಾರ್ದು.
ಅವ್ನ ಸಹವಾಸ ನಂಗೆ ಬೇಡ. ಇವಾಗ ಪರಿಹಾರ ಮಾತಾಡ್ಬಿಟ್ಟು ಇನ್ಯಾವನ್ ಕಿತ್ಕೋಬೇಕಂತೆ ಆ ಪರಿಹಾರನ?
ಹಾಂ
ಇವಾಗ ಪರಿಹಾರ ಮಾತಾಡ್ಕೊಬಿಟ್ಟು ಇನ್ಯಾವನ್ ಕೊಡ್ಬೇಕಂತೆ ನಾನು?
ಅಯ್ಯೋ, ನೀನು ನೋಡಿ ಯಾವ್ದಕ್ಕೆ ಹೋಗ್ಬಿಟ್ಟೆ ಆಗಲಿ. ಅಯ್ಯೋ
ಎಲ್ಲ ನನ್ನ ಮಕ್ಳು ಅಷ್ಟೇನೆ, ಇರೋವರೆಗೇನೆ. ಆಮೇಲೆ ಎಲ್ಲ ಕಿತ್ಕೊಬಿಟ್ಟು ಬೀದಿಲಿ ನಿಲ್ಸ್ಬಿಟ್ಟು ನೀನು ಸಾಯಿ ಅಂತ ಬಿಡ್ತಾರೆ.
ನೋಡಮ್ಮ.
ಹಂಗೆ ಮಾಡಿರೋದು ಇವಾಗ.
ಹ್ಞೂ
ಹಾಂ,
ಹ್ಞೂ ಆಮೇಲೆ
ಇವಾಗ ಯಾ ನನ್ನ ಮಕ್ಕಳು ಒಂದು ರೂಪಾಯಿ ಏನಕ್ಕೆ ಕೊಡ್ತಾವೆ ನನಗೆ? ಏನು ಕೊಡ್ತಿಲ್ಲ ತಾನೇ?
ಹಾಂ
ಅಲ್ಲಿ ಖಾಲಿ ಇರೋ ಜಾಗ ಕಟ್ಕೊಳಕ್ಕೆ ಬಂದರೆ ಮನೇನ ಏನು ಬೇಡ ಅನ್ನೋದು?
ಆ ಅಧಿಕಾರ ಅದೇ ಕಣಮ್ಮ, ಮನೆ ಊರು ಊರೊಳಗೆ ಮನೆ ಎಲ್ಲ ಕಟ್ಕೊಂಡು.
ಊರೊಳಗಡೆ ನಾನೇ ಕಟ್ಕೋಬೇಕು, ಹೋಗಿ ಅವನೇ ಕಟ್ಕೊ ಅಂತ ಹೇಳು.
ಹಾಂ ಹಾಂ ಅವರು ಅವ್ರು ಯಾಕೋ ಅವ್ರು ಹೋಗ್ಬಿಡ್ತಾರೆ ಇವಾಗ ಕಟ್ಟಿ ಕಟ್ಟಿರೋರು.
ನಾನೇ ಹೋಗ್ಬೇಕು ಊರೊಳಗಡೆಗೆ? ಹಾಂ, ಮತ್ತು ನನಗೇನು ಹೇಳ್ತಿದ್ದೆ? ನಾನು ಸೈಡಲ್ಲಿ ತಾನೇ ಕಟ್ಕೊಳ್ಳೋದು, ಅವನ ಮನೆಗೆ ನಾನು ಯಾಕೆ ಹೋಯ್ಲಿ?
ಏ ನೀನು ಊರಾಗ ಮನೆ ಅದೆಲ್ಲ ಎಷ್ಟು ಬೇಕೋ ಅದ್ರಲ್ಲಿ ಕಟ್ಟೋದು
ನಾನು ಏನು ಮಗ್ಲೊತ್ತುತ್ತೀನಂತೆ ಅವ್ರಿಗೆ ಅಂತ ಕೇಳ್ತಾ ಇರೋದು ನಾನು.
ಬೇಕಾಗಿಲ್ಲಮ್ಮ. ಅಲ್ಲಿ ನೀನು ಹತ್ರ ನಿಮ್ಮ ಊರಲ್ಲೇ ಉರಿಬಾರ್ದಂತೆ, ಅದಾಗಲ್ವಂತೆ.
ಮೂರಲ್ಲೇ ಉರಿಬಾರ್ದು ಅಂದರೆ ನಾನು ಈಚೆ ಅಡುಗೆ ಮಾಡ್ಕೊತೀನಿ, ನಾನು ಯಾಕೆ ಪಾಯದೊಳಗೆ ಮಾಡ್ಕೊಳ್ಳಲ್ಲ ಬಿಡು.
ಏ ಅದಾಗದ ಕೆಲಸ ಕಣಮ್ಮ ತಾಯಿ.
ನೀನು ನನ್ಗೆ ಅದೆಲ್ಲ ಹೇಳ್ಬೇಡ ನೀನು. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ ಬೇಡ್ಕೊಂಡಿದ್ದೀನಿ, ಸ್ವಲ್ಪ ದುಡ್ಡು ಕೊಡ್ರಿ ನನ್ಗೆ ಮನೆ ಕಟ್ಕೊಳಕ್ಕೆ ಇಲ್ಲ ಗತಿ ಇಲ್ಲ ಯಾರೂ ಅಂತ ಹೇಳಿ ಬೇಡ್ಕೊಂಡಿದ್ದೀನಿ. ನಾನು ಇವತ್ತು ಮನೆ ಕಟ್ಟಿಲ್ಲ ಅಂದರೆ ಮಕ್ ತುಕ್ಕು ತುಬ್ಕೊಂತ ಉಗಿತಾರೆ ನನಗೆ.
ಆ ಕಟ್ನಡಿ ಊರಲ್ಲಿ.
ನನಗೆ ಬೇಡ, ನನಗೆ ನಾನು ಊರ ಮಧ್ಯಕ್ಕೆ ಬರಲ್ಲ ನಾನು. ಇವಾಗ ಚೀಟು ಅಂತ ಈ ನೀವೇ ಈ ಪಕ್ಕಕ್ಕೆ ಸೇರ್ಸ್ಕೊಳ್ಳಲ್ಲ, ಬೇರೆ ಊರು ಊರ ಮಧ್ಯದಲ್ಲಿ ಹೋಗ್ಲ ನಾನು.
ಓ ಅಲ್ಲೇ ಪ ಓ ಊರೊಳಗೆ ಕಟ್ನಿ.
ನನಗೆ ನೆಮ್ಮದಿ ಬೇಕು, ಯಾ ನನ್ನ ಮಕ್ಳು ಜೊತೆಲಿಗೆ ಇರಬಾರ್ದು, ನನಗೆ ನೆಮ್ಮದಿ ಬೇಕು.
ಹ್ಞೂ.
ನಂಗೆ ಜನ ಇರತ್ತವ ಆಗಲ್ಲ ನನಗೆ.
ಓಹೋ ಹೋ ಹೋ, ಏನಪ್ಪ ಈ ಪ್ರತಿನಿಧಿಗೆ ಏನಪ್ಪ ಹೇಳೋದು?
ಇಲ್ಲ, ನಾನು ಕೊಟ್ಟಿರೋ ದುಡ್ಡು ಕೊಟ್ಟು ನನಗೆ ಎಲ್ಲರೂ ಮನೆ ಮಾಡ್ಕೊಡಕ್ಕೆ ಹೇಳು.
ಹಾಂ
ನನ್ನ ದುಡ್ಡು ನಾನು ಕೇಳ್ತಾ ಇದ್ದೀನಿ, ಯಾ ನನ್ನ ಮಕ್ಳು ದುಡ್ಡು ನಾನು ಕೇಳ್ತಾ ಇಲ್ಲ.
ಹ್ಞೂ.
ನಾನು ಎಲ್ಲರೂ ಬಾಡಿಗೆ ಕಟ್ಟಕ್ಕೆ ಯಾ ನನ್ನ ಮಕ್ಳು ಕಟ್ತಾರೆ ಸಿಟೀಲಿ? ಹಾಂ, ಒಂದೊಂದು ರೂಪಾಯಿ ಒಂದು ಏನು ಒಂದು ಒಂದು ರಾಗಿ ಕೊಡ್ತೀರಾ, ಇಲ್ಲ ಒಂದು ಅಕ್ಕಿ ಕೊಡ್ತೀರಾ ಕಾಲು ಮುರ್ಕೊಂಡಿರೋಳು ಅಂತ, ಇಲ್ಲ ಏನಾದ್ರು ನೋಡ್ತಾ ಇದ್ದೀರಾ ನನ್ನ? ಏನಿಲ್ಲ ತಾನೇ, ನಾನು ಬದುಕ್ತಾ ಇದ್ದೀನಿ ತಾನೇ.
ಅಯ್ಯೋ, ನೀನು ಇಲ್ಲಿ ಬೇಡ, ಊರಾಗ ಬೇಕಾದ್ರೆ ಕಟ್ಕೊ ಮನೇನ.
ನಾನು ಊರೊಳಗಡೆ ಬಂದು ಕಟ್ಕೊಳಕ್ಕಾಗಲ್ಲ ನನಗೆ. ಅಲ್ಲೇ ಕಿ ಕಿತಾಪತಿ ನಿಂದು ನಿನ್ನ ತಮ್ಮಂದೇ ಸರಿ ಹೋಗಿಲ್ಲ, ನಾನು ಯಾಕೆ ಬಂದು ಕಟ್ಕೊಬಿಡಕ್ಕಾಗುತ್ತದೆ ಅಲ್ಲಿ ಬಂದು?
ಏನು ಅಲ್ಲೇ ಅರ್ಧ ಅರ್ಧ ಕಟ್ಕೋಬೇಕಾರೆ.
ನಾನು ಅರ್ಧಕ್ಕೂ ಬೇಡ ಏನೂ ಇಲ್ಲ, ನಾನು ಊರ ಮಧ್ಯಕ್ಕೆ ಹೋಗಲ್ಲ. ಅಲ್ಲ, ನಾನು ಜೊತೇಲಿ ಹುಟ್ಟಿರೋಳು ಅಂತ ಇಲ್ದಿರ ನೀವು ಎಷ್ಟೆಲ್ಲ ಮಾಡ್ತೀರ ನೋಡ್ರಿ. ಹಾಂ, ಇರೋಳು ಒಬ್ಳು ಬಂದರೆ ಪಕ್ಕಕ್ಕೆ ಇನ್ನೊಂದು ಎಲ್ಪ್ ಮಾಡೋಣ ಅನ್ನಂಗಿರ್ಬೇಕು. ಪಕ್ಕಕ್ಕೆ ಬತ್ತಾಳೆ ಅಂತ ಹೆಂಗೆ ಮಾಡ್ತೀರ ನೋಡ್ರಿ.
ಓ ಅಯ್ಯಯ್ಯೋ, ಏನು ಮಾಡ್ತೀನಮ್ಮ?
ಹಾಂ, ಈಗ ಇನ್ನೇನು ಮಾಡ್ತಾರ ನೀವು?
ಮೂರುವರೆ ಉರಿ ಬೇಡ ಅಂತ ಕಣಮ್ಮ ಅಂತ ಹೇಳ.
ಮೂರು ಒಲೆ ಉರಿಬಾರ್ದು ಅಂತ ನಾಟಕ ಅದು, ಅದೊಂದು ನಾಟಕ, ಇನ್ನೇನಿಲ್ಲ ಅದು ನಾಟಕ ಅದು.
ನಾಟಕ ಅಲ್ಲಮ್ಮ, ನಾಟಕ ಇಲ್ಲ, ನಾಟಕ ಅಲ್ಲಮ್ಮ.
ಹಾಂ, ಮೂರು ಒಲೆ ಉರಿಬಾರ್ದು. ಮತ್ತೆ ನೀವು ಇದನ್ನ ಈ ಕ ಇದನ್ನ ಬತ್ಲು ಮನೆ ಮಾಡಿದ್ರೆ ಅಲ್ಲೊಂದು ಒಲೆ ಇಕ್ತೀರಲ್ಲ, ಅದು ಮೂರು ಒಲೆ ಆಗಲ್ವಾ ಅವಾಗ?
ಅದು ದಿನ ಹಾಕ್ತೀವ.
ಅದನ್ನೇ ಹೇಳ್ತಾ ಇರೋದು, ಅದು ಮೂರು ಒಲೆ ಆಗಲ್ವಾ?
ಅಯ್ಯೋ,
ಅದೇ ಆ ನನ್ನ ಮಗನೂ ಹಂಗೆ ಮಾಡ್ದ, ನೀವು ಹಿಂಗೆ ಮಾಡ್ತಾ ಇದ್ದೀರಾ. ನೀವೇನು ಬದುಕಿಸಲ್ಲ, ನೀವು ಎಲ್ಲರೂ ಸೇರ್ಸ್ಕೊಂಡು ಸಾಯ್ಸಕ್ಕೆ ಇದ್ದೀರಾ ನೀವೆಲ್ಲ. ಹಾಂ, ನಿಮ್ಮ ಇದ್ರಲ್ಲಿ ಹುಟ್ಟಿದ್ದೀರಲ್ಲ, ನನ್ನ ಹಣೆ ಬರ ಸರಿಗಿಲ್ಲ ನನಗೆ.
ಓಹೋ ಹೋ ಹೋ.
ಯಾವನೂ ಇಂಥ ನನ್ನ ಮಗ ಹಿಂಗೆ ಮಾಡಿದ್ನಲ್ಲ ನೀನು, ನೀನು ನೋಡ್ಕೋಬೇಕಾದ್ರೆ ನಿನ್ನಿದು ಅಂತ ಹೇಳಿ ಕತ್ತಿನ ಪಟ್ಟಿ ಹಿಡ್ಕೊಳ್ಳೋ ಹಂಗಿರ್ಬೇಕು. ಈ ನನ್ನ ಮಕ್ಳು ಹೋಗಿ ಅವನ ಹತ್ರ ಸಾಲ ಮಾಡಿ ಬೈಸ್ಕೊಳ್ಳೋದಲ್ಲ, ಉಗಿಸ್ಕೊಳ್ಳೋದಲ್ಲ. ಅವತ್ತು ಹೇಳ್ದೆ ನಾನು ಮದುವೆ ಟೈಮಲ್ಲಿ, ನೋಡೋ ನಾನು ಇವನ ಹತ್ರ ಬಿಡ್ಸ್ಕೊಳಕ್ಕಿದ್ದೀನಿ, ಯಾಕೋ ದುಡ್ಡು ಇಸ್ಕೊತೀನಿ ನೀನು ಅವನ ಹತ್ರ ಅಂತ ಕೇಳಿದೆ ನಾನು. ಹಾಂ, ಅವತ್ತು ಇಸ್ಕೊಂಡಿದ್ದಕ್ಕೆ ಇವತ್ತು ಬಂದಿರೋದು.
ಹ್ಞೂ.
ಇಷ್ಟಾಗಲ ಪಕ್ಕದಲ್ಲಿ ಜಾಗ ಕೊಡಲ್ವಲ್ಲ, ಏನಕ್ಕೆ ಜೊತೇಲಿ ಹುಟ್ಟಿರೋದು ಏನಕ್ಕೆ ನೀವೆಲ್ಲ?
ಯಾವಾಗನ ಕೇಳ್ಕೊ ಬಾ ಹೋಗಲ್ಲಿ ಇವ್ರಿಗೆ ಹೇಳ್ತಾರಲ್ಲ, ಅವ್ರನ್ನ ಕೇಳ್ಕೊಂಡ್ ಬಾ. ಮೂರು ಮನೆ ಒಂದು ಐದು ಕೇಳ್ಕೊ ಬಾ, ಕೇಳ್ಕೊ ಬಾ ಅನ್ನು, ನಾಳೆಗೆ ಹೋಗೋನು.
ಹಾಂ,
ನಾವು ನಾಳೆ ಕೇಳ್ಕೊಬರಮ್ಮ ಪುರೋಹಿತ್ರನ್ನ ಯಾರನ್ನು ಕೇಳು ಯಾರು.
ಏನು ಪೂರೈಕೆ ಕೇಳ್ಕೊಂಡು ನಾವೆಲ್ಲ ಬದುಕಿಲ್ಲ ಬಿಡು. ಫೋನ್ ಮಾಡಿಬಿಡ್ರಿ ನೀವು ಯಾವತ್ತೂ ನನ್ನ ನನ್ನ ಪಾಲಿಗೆ ಮುಗ್ದಿದ್ದೀರಾ.
ಹಾಂ, ಒಂದು ಪಾಯಿ.
ನೀವು ಯಾರು ಫೋನ್ ಮಾಡಿಬಿಟ್ರಿ ನನಗೆ?
ಹಾಂ, ಯಾರು ಫೋನ್ ಮಾಡಬೇಡಿ ಬಿಡಿ.
ನೀವು ಯಾರು ಫೋನ್ ಮಾಡಬೇಡ್ರಿ, ನಿಮ್ಮ ಸವಾಸ ಬೇಡ ನನಗೆ.
ಓ, ಒಂದು ಪಾಯಿ ಮೂರುವರೆ ಉರ್ಸೋಕ್ಕಾಗಲ್ಲ, ಊರಾಗ ಬೇಕಾದ್ರೆ ಒಂದು.
ಏನು ಹೇಳ್ಬೇಡ ಬಿಡು, ಬೇಡ ಬಿಡು.
ಹಾಂ.